ಇದು ನಾನಂತೂ ಪ್ಯೂರ್ ನಾಟಿ ಕೋಳಿ ಅಂತಲೇ ಅಂದ್ಕೊಂಡಿದ್ದೀನಿ. ಪ್ಯೂರು. ಬಾ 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 ಬಾ, ನೋಡ್ತಿರ್ಬೋದು ನೋಡಿ. ಬಾ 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 ಬಾ, ಕಕ್ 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 ಕರೆದ ತಕ್ಷಣ ಹೆಂಗೆ ಬರ್ತಿದೆ ನೋಡಿ ಎಲ್ಲ. ಸೊ ಅಲ್ಲಿಂದೆಲ್ಲ ಓಡಿ ಬರ್ತಿದೆ, ಇಲ್ಲಿ ನೋಡ್ತಿರ್ಬೋದು. ಸೊ ನಿಮ್ಗೆ ಯಾರಾದ್ರೂ ಗೊತ್ತಿರೋ ಕೂಡ ಕಾಮೆಂಟ್ ಮಾಡಿ. ಹಾಯ್, ನನ್ನ ಒಬ್ಬರು ಕಾಮೆಂಟ್ ಮಾಡಿದರು ನನ್ನ ವಿಡಿಯೋಗೆ, ನಿಮ್ಮ ಹತ್ರ ಇರೋದು ನಾಟಿ ಕೋಳಿ ಪ್ಯೂರ್ ನಾಟಿ ಕೋಳಿ ಅಲ್ಲ ಅಂತ. ಅದು ನಾನು ನೈಟ್ ಟೈಮ್ ವಿಡಿಯೋ ಮಾಡಿದ್ದೆ. ಸೊ ಅದೇನಾಗಿದೆ ಅಂದರೆ ನೈಟಲ್ಲಿ ಡಾರ್ಕ್ ಬಂದಿದೆ, ಪೂರ್ತಿ ಡಾರ್ಕ್ನೆಸ್ಸು. ವಿಡಿಯೋ ಲೈಟಿಂಗಲ್ಲಿದ್ದಾಗ ಡಾರ್ಕ್ ಬಂದಿದೆ, ಮತ್ತು ಸ್ವಲ್ಪ ಅದನ್ನು ಎಡಿಟ್ ಮಾಡಿದ್ದೆ. ಸೊ ಆ ಎಡಿಟಿಂದ ಏನಾಗುತ್ತೆ ಅಂದರೆ ಕಾಲೆಲ್ಲ ಕ ಹಳದಿ ಕಲರ್ ಬಂದಿದೆ, ಕಲರ್ ಚೆನ್ನಾಗಿ ಕಲರ್ ಬಂದಿದೆ ಸಖತ್ತು. ಸೊ ಅವ್ರಿಗೇನು ಕನ್ಫ್ಯೂಸು, ಅದನ್ನು ಪ್ಯೂರ್ ನಾಟಿ ಕೋಳಿ ಅಲ್ಲ ಅನ್ನೋದು. ಸೊ ನಮ್ಮ ಹತ್ರ ಇರೋದು ಪ್ಯೂರ್ ನಾಟಿ ಕೋಳಿನೇ. ನಾನು ಮಾಡ್ತಿರೋದು ಒರ್ಜಿನಾಲಿಟಿ, ಒರಿಜಿನಲ್. ಅದಕ್ಕಿಂತ ಪ್ಯೂರ್ ನಾಟಿ ಕೋಳಿ ಅನ್ನೋದಕ್ಕಿಂತ ಈ ಕಾಡು ಕೋಳಿ ಫಾರೆಸ್ಟ್ ಇವಾಗ ಇದ್ರ ಬಿ ನಮ್ಮ ಹತ್ರ ಇರೋ ಬ್ರೀಡ್ ಬ್ರೀಡ್ ನೇಮೇನೆ ಜಂಗಲ್ ಫ್ಲೋ ಅಂತ. ಬೇಕಾದ್ರೆ ಗೂಗಲ್ ಸರ್ಚ್ ಮಾಡಿ ನೋಡಿ, ಅದು ಜಂಗಲ್ ಫ್ಲೋ ಅನ್ನೋದನ್ನು ಚೆಕ್ ಮಾಡಿ ನೋಡಿ, ಬೇಕಾದ್ರೆ ಬರುತ್ತೆ. ಸೇಮ್ ಬ್ರೀಡೇ ನಮ್ಮ ಹತ್ರ ಇರೋದು, ಪ್ಯೂರ್ ನಾಟಿ ಕೋಳಿನೇ ನಾನು ಸಾಗಾಣಿಕೆ ಮಾಡ್ತದೆ. ನನ್ನ ಅನಿಸಿಕೆ ನನಗೆ ಅಂತ ಅನ್ಕೋತಿದ್ದೀನಿ, ಬಟ್ ನಿಮ್ಮ ಅನಿಸಿಕೆ ಏನು ಅಂತ ಗೊತ್ತಿಲ್ಲ ನನಗಂತೂ. ನಾ ನೋಡ್ ಇವಾಗ ನೋಡಿ ಬೇಕಾದ್ರೆ ತೋರಿಸ್ತೀನಿ ಇಲ್ಲಿ ಬೇಕಾದ್ರೆ ಅಂದ್ಬಿಟ್ಟು. ನೀವೇನು ನೋಡ್ತಿದ್ದೀರಾ ಈ ನಾಟಿ ಕೋಳಿ, ನಿಮ್ಗೇನಾದರೂ ಗೊತ್ತಿರೋದು ಯಾವ ಬ್ರೀಡು ಅನ್ನೋದು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ನಾಟಿ ಕೋಳಿಲಿ ತುಂಬ ವಿಧ ವಿಧವಾದ ನಾಟಿ ಕೋಳಿ ಇದೆ. ಇದು ನಾನಂತೂ ಪ್ಯೂರ್ ನಾಟಿ ಕೋಳಿ ಅಂತಲೇ ಅಂದ್ಕೊಂಡಿದ್ದೀನಿ. ಪ್ಯೂರು. ಬಾ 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 ಬಾ, ನೋಡ್ತಿರ್ಬೋದು ನೋಡಿ. ಬಾ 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 ಬಾ, ಕಕ್ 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 ಕರೆದ ತಕ್ಷಣ ಹೆಂಗೆ ಬರ್ತಿದೆ ನೋಡಿ ಎಲ್ಲ. ಸೊ ಅಲ್ಲಿಂದೆಲ್ಲ ಓಡಿ ಬರ್ತಿದೆ, ಇಲ್ಲಿ ನೋಡ್ತಿರ್ಬೋದು. ಸೊ ನಿಮ್ಗೆ ಯಾರಾದ್ರೂ ಗೊತ್ತಿರೋ ಕೂಡ ಕಾಮೆಂಟ್ ಮಾಡಿ. ನೋಡಿ ನಮ್ಮ ಹತ್ರ ಇರೋದೆಲ್ಲ ಇದೇ ಥರದ್ದು. ಇದೇ ಮೇಯ್ನ್ ಫಸ್ಟು ನಾವು ತೊಗೊಂಡಿದ್ದು ಹುಂಜ ಸಿಂಗಲ್, ಇದೊಂದೇ ತೊಗೊಂಡಿದ್ದು ತಿನ್ನೋಕಂದ್ಬಿಟ್ಟು ಪ್ಯೂರು ನೋಡಿ. ಇದು ಸೀಳುಂಜ ಅಂತ ಕರೀತಾರೆ ನಮ್ಮ ಸೈಡು, ಸೀಳುಂಜ. ಇದು ಜಾಸ್ತಿ ತೂಕ ಬರಲ್ಲ ನಾಟಿ ಕೋಳಿನೇ, ಇದು ಪ್ಯೂರು ಸೀಳುಂಜ ಅಂತ ಕರೀತಾರೆ. ಸೊ ನೋಡ್ತಿರ್ಬೋದು ನೀವೆಲ್ಲ, ನೋಡಿ ಯಾವ ರೀತಿ ಇದೆ ಅಲ್ಲಿ. ಅದನ್ನ ಮರಿ ಎಲ್ಲ ಔಟ್ ಸೈಡೇ ಬಿಟ್ಟಿರುತ್ತೆ, ನೋಡ್ತಿರ್ಬೋದು. ಬಾ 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 ಬಾ, ಕಕ್ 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 ಕಕ್. ನೋಡಿ ಎಲ್ಲ ಬರ್ತಿದೆ, ಹಿಂಗೆ ಕರೆದ್ರೆ ಸಾಕು. ಕಕ್ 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 ಕಕ್, ಬಾ ಬಾ ಬಾ. ನೀವು ಒಂದ್ಸಲ ಬೇಕಾದ್ರೆ ಗೂಗಲ್ ಸರ್ಚ್ ಮಾಡಿ ನೋಡಿ, ಜಂಗಲ್ ಫ್ಲೋ ಅಂತ ಸರ್ಚ್ ಮಾಡಿದ್ರೆ ಸೇಮ್ ಇಲ್ಲಿ ಹುಂಜ ಬರ್ತಿದೆಯಲ್ಲ ಇದೇ ಥರ ಫೋಟೋ ಬರುತ್ತೆ, ಬ್ರೀಡು ಸೇಮ್ ಇದೇ ಥರ. ಏನಕ್ಕೆ ಅಂದರೆ ಫಾರೆಸ್ಟಲ್ಲಿ ಇದು ಕಾಡಲ್ಲಿ ಸಾಕೋದ್ರಿಂದ ಇದು ಅತಿ ಹೆಚ್ಚಾಗಿ ಬಿಸಿಲಲ್ಲೇ ನೋಡ್ತಿರ್ಬೋದು ನೀವು. ಸುತ್ತಮುತ್ತ ಎಲ್ಲೇ ನೋಡಿದ್ರು ಕೂಡ ಏನೂ ಇಲ್ಲ, ಬರೀ ಬಿಸಿಲು ಸುತ್ತ. ಈ ಬಿಸಿಲಲ್ಲೇ ಸಾಕೋದ್ರಿಂದ ಬಿಡೋದ್ರಿಂದ ಔಟ್ಸೈಡು. ಸೊ ಇವು ಕಲರ್ ತುಂಬ ಬರ್ತವೆ, ಡಾರ್ಕ್ನೆಸ್ ಬರುತ್ತೆ ಕೋಳಿಗಳು. ನೋಡ್ತಿರ್ಬೋದು ಕಾಲು ನೋಡಿ, ಇವಾಗ ನೋಡಿ ಕಾಲು ರೆಡ್ಡು ಮತ್ತು ಹಳದಿ ಥರ ಕಾಣ್ತೈತೆ. ಇನ್ನು ಆ ಹುಂಜದ ನೋಡಿ ಕಾಲು, ಬನ್ನಿ ತೋರಿಸ್ತೀನಿ. ಇದು ನೋಡಿ, ಇದು ಯಾವ ರೀತಿ ಇದು ಯಾವ ರೀತಿ ಇದೆ ನೋಡ್ತಿರ್ಬೋದು ನೀವು. ನೋಡಿ, ಸೇಮ್ ಇದೇ ಥರ ಅದು ಇದೆ. ಇದಕ್ಕೆ ಸ್ವಲ್ಪ ಕಲರ್ ಎಡಿಟಿಂಗ್ ಮಾಡ್ತೀನಿ, ಎಡಿಟಿಂಗ್ ಮಾಡಿದ್ರೆ ಕಲರ್ ಚೇಂಜಸ್ ಬರುತ್ತೆ ಅಷ್ಟೇ. ಈ ಸಲ ಇವತ್ತು ಎಡಿಟ್ ಏನು ಮಾಡಲ್ಲ, ಡೈರೆಕ್ಟ್ ವಿಡಿಯೋನೇ ಹಾಕ್ತಿದ್ದೀನಿ. ನೋಡ್ತಿರ್ಬೋದು ನೋಡಿ, ನಮ್ಮ ಹತ್ರ ಇರೋದೆಲ್ಲ ಪ್ಯೂರ್ ನಾಟಿ ಕೋಳಿನೇ. ನಾನು ಇದು ಯಾಕೆ ಯಾವುದೇ ಥರದ ಫುಡ್, ಚಿಕನ್ ಫುಡ್ ಆಗಲಿ, ಮಾಮೂಲಿ ಈ ಕೋಳಿ ಫುಡ್ ಆಗಲಿ ಯಾವುದು ಕೂಡ ಯೂಸ್ ಮಾಡಲ್ಲ. ಭತ್ತ, ರಾಗಿ, ಭತ್ತ, ರಾಗಿ, ಗೋಧಿ, ಅಕ್ಕಿ, ಜೋಳ ಇಷ್ಟು ಬಿಟ್ಟರೆ, ಅದು ಬಿಟ್ಟರೆ ತರಕಾರಿ, ಸೊಪ್ಪು ಇಲ್ಲೆಲ್ಲ ರಾಗಿ ಹಾಕಿರ್ತೀನಿ, ರಾಗಿ ಹಚ್ಬಿಟ್ಟಿರ್ತೀನಿ. ಸೊ ಅದಕ್ಕೆ ಕೆರಿಲಿ ಅಂತ ನೋಡಿ ಕೆರಿತಿದೆಲ್ಲ. ಇಷ್ಟು ಬಿಟ್ಟರೆ ಬೇರೆ ಯಾವುದೂ ಕೂಡ ಯೂಸ್ ಮಾಡಲ್ಲ. ನಾವು ಮನೆಯೊಳಗಂತೂ ಜಾಸ್ತಿ ಬಿಡೋದೇ ಇಲ್ಲ. ಮನೆಯೊಳಗಡೆ ಬೆಳಗ್ಗೆ ಆರು ಗಂಟೆ ತಪ್ಪರೆ ಆರೂವರೆಗೆ ಈಚೆ ಕೋಳಿ ಎಲ್ಲ ಬಂತು ಅಂದರೆ ಸಂಜೆ ಇನ್ನು ಒಳಗಡೆ ಬರೋದೇ ಆರೂವರೆ ಏಳು ಗಂಟೆಗೆ. ಅಷ್ಟು ಅಷ್ಟು ಹೊತ್ತು ಕೂಡ ಬೆಳಗಿನ ಸಂಜೆ ತನಕ ಈ ಬೈಲೊಳಗಡೆ ಇರ್ತವೆ, ಬೇರೆ ಎಲ್ಲೂ ಇರಲ್ಲ. ಇಲ್ಲಿ ತೋಟದಲ್ಲಿ ಇಲ್ಲಿ ಬೈಲೊಳಗಡೆ ಇರ್ತವೆಲ್ಲ, ನೋಡ್ತಿರ್ಬೋದು ನೋಡಿ. ನೋಡಿ ಹುಂಜ ನಮ್ಮ ಹತ್ರ ಇರೋದೆಲ್ಲ ಸೇಮ್ ಇದೇ ಥರ ಹುಂಜಗಳು, ಒಂದೇ ಬ್ರೀಡು. ನಾವು ತೊಗೊಂಡಿರೋ ಫಸ್ಟ್ ಹುಂಜ ಹ್ಯಾಟೆ ಹೆಣ್ಣು ಕೋಳಿನ ಕುಯ್ಕೊಂಬಿಟ್ಟು ಅದನ್ನು ಅದು ಬಿಟ್ಟು ನೋಡಿ, ನೋಡ್ತಿರ್ಬೋದು ಇಲ್ಲೆಲ್ಲ ನೀವು. ಸೊ ಅದರಿಂದ ಎಲ್ಲ ಇಷ್ಟ ಈ ಥರ ಆಗಿದೆ. ಇದು ನೋಡಿ, ಇದು ಪ್ಯೂರ್ ನಾಟಿ ಕೋಳಿ ಅಲ್ವಾ? ನೀವು ಬೇಕಾದ್ರೆ ಚೆಕ್ ಮಾಡಿ ನೋಡಿ ಗೂಗಲಲ್ಲಿ ಒಂದ್ಸಲ, ಪದೇ ಪದೇ ಮತ್ತೆ ಅದನ್ನೇ ಹೇಳ್ತಿದ್ದೀನಿ, ಗೂಗಲಲ್ಲಿ ಚೆಕ್ ಮಾಡಿ ನೋಡಿ ಗೊತ್ತಾಗುತ್ತೆ. ನಮ್ಮದು ಬ್ರೀಡ್ ಬಂದು ಜಂಗಲ್ ಫ್ಲೋ ಅಂತ. ನಾಟಿ ಕೋಳಿಯಲ್ಲೇ ತುಂಬ ತುಂಬ ಡಿಫ್ರೆನ್ಸ್ ವೆರೈಟಿಗಳು ಇರ್ತದೆ. ಸೊ ಅದರಲ್ಲಿ ನಮ್ಮದು ಜಂಗಲ್ ಫ್ಲೋ ಅಂತ ನೋಡ್ತಿರ್ಬೋದು. ಸೊ thank you. ಇದು ನನಗೆ ಗೊತ್ತಿರೋಷ್ಟು ನನಗೆ ಗೊತ್ತು, ಬಟ್ಟು ನನಗಿಂತ ತುಂಬ ತಿಳಿಯೋರು ಇರ್ತಾರೆ, ಅವ್ರು ಯಾವ ರೀತಿ ವಿಮರ್ಶೆ ಇದು ಕೊಡ್ತು ಕಮೆಂಟ್ ಮಾಡ್ತಾರೆ ಅನ್ನೋದು ಗೊತ್ತಾಗಲ್ಲ. ಸೊ ನಿಮ್ಗೆ ಗೊತ್ತಿರೋದು ಯಾವ ಬ್ರೀಡ್ ಅಂತ ಗೊತ್ತಿದ್ರೆ ಕಾಮೆಂಟ್ ಮಾಡಿ.